ಓಂ ಅಪ್ಯಾಯ ಸತ್ವ ಸಮೇತತೆ ವಿಶ್ವತಃ ಸೋಮಾರುಷ್ಣ್ಯಂ ಭವವಾಜಸ್ಯ ಸಂಗತೆ. ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ ಮತ್ತು ಸುಸ್ವಾಗತ. ಬಂಧುಗಳೇ, ಎಲ್ಲ ಒಂದು ಜಾತಕಗಳನ್ನು ಪರಿಶೀಲನೆ ಮಾಡಬೇಕಾದ್ರೆ ಎಲ್ಲ ಋಷಿಮುನಿಗಳು ಬರೆದಂಥ ಪರಾಶರರೇ ಆಗಲಿ, ಭೃಗು ಮಹರ್ಷಿಗಳೇ ಆಗಲಿ, ಎಲ್ಲರೂ ಕೂಡ ಚಂದ್ರನ ಒಂದು ಸ್ಥಾನಮಾನವನ್ನು ಪರಿಗಣನೆ ತಗೊಂಡು ಅವರ ಮನಸ್ಥಿತಿಗಳು ಹೇಗಿರುತ್ತೆ, ಮುಂದೆ ಬರ್ತಕ್ಕಂಥ ಪರಿಸ್ಥಿತಿಗಳು ಹೇಗಾಗ್ತದೆ, ಚಂದ್ರನ ಸ್ಥಾನವನ್ನು ನೋಡಿ ಅವರು ಎಲ್ಲದನ್ನು ಕಾರ್ಯಗಳು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದನ್ನು ಮಹತ್ವವನ್ನು ಕೊಟ್ಟಿದ್ದಾರೆ. ಚಂದ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಗ್ರಹ. ಒಂದು ಮನೆಯಲ್ಲಿ ಬೇಗ ಸಂಚಾರ, ಭಾಳಷ್ಟು ಫಾಸ್ಟ್ ಮೂವಿಂಗ್ ಆಗಿರ್ತಕ್ಕಂಥ ಗ್ರಹ. ಒಂದು ಮನೆಯಲ್ಲಿ 2 ದಿವಸಗಳ ಕಾಲ ಇರ್ತಕ್ಕಂಥ ಚಂದ್ರ ಇರ್ತಕ್ಕಂಥದ್ದು. ಸರಿಸುಮಾರು ಮುಕ್ಕಾಲು ದಿವಸಕ್ಕೊಮ್ಮೆ, ಅಂದರೆ ಮುಕ್ಕಾಲು ದಿವಸಕ್ಕೊಮ್ಮೆ ಚಂದ್ರ ಒಂದು ನಕ್ಷತ್ರದಿಂದ ಬೇರೆ ನಕ್ಷತ್ರಕ್ಕೆ, ಇನ್ನೊಂದು ನಕ್ಷತ್ರಕ್ಕೆ, ಫಾರ್ ಎಕ್ಸಾಂಪಲ್ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಮುಕ್ಕಾಲು ದಿವಸ ಇದ್ದರೆ ಇನ್ನು ಮುಕ್ಕಾಲು ದಿವಸ ಭರಣಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದನ್ನು ವ್ಯಾಖ್ಯಾನ ಮಾಡ್ಬೋದು. ಚಂದ್ರನ ಒಂದು ರೀತಿಯಾಗಿ ನೋಡಿ, ನಮಗೆ ಇಲ್ಲಿ ಚಂದ್ರನನ್ನು ತಗೊಂಡು ನಾವು ಯಾವ ರೀತಿಯಾದಂಥ ಜಾತಕವನ್ನು ವಿಶ್ಲೇಷಣೆ ಮಾಡ್ಕೋಬೋದು, ಅವರ ಮನಸ್ಥಿತಿ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ಬಹಳ ಸರಳವಾಗಿ ತಿಳ್ಕೊಬೋದು. ಇಲ್ಲಿ ನಮಗೆ ಮನಸ್ಥಿತಿಯೊಂದಾಗ ಮನಸ್ಥಿತಿ ಚೆನ್ನಾಗಿದ್ರೆ ಪರಿಸ್ಥಿತಿ ಚೆನ್ನಾಗಿರುತ್ತೆ, ಅದೇ ಪರಿಸ್ಥಿತಿ ಕೆಟ್ಟೋದ್ರೆ ಮನಸ್ಥಿತಿ ಕೆಟ್ಟೋಗುತ್ತೆ ಅಂತಕ್ಕಂಥದ್ದು ಇರುತ್ತೆ. ಚಂದ್ರನ ಸ್ಥಾನಮಾನವನ್ನು ನೋಡಿ ಜಾತಕವನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ. ನಾವು ಬರೀ ದೋಷಗಳನ್ನೇ ಪ್ರಾಮುಖ್ಯತೆಯಾಗಿ ಇಟ್ಕೊಂಡು ಅವರನ್ನು ನಾವು ಸರಿಯಾದ ದಾರಿಯಲ್ಲಿ ಕರ್ಕೊಂಡೋಗ್ದಲೇ ಇರ್ತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಬರೀ ದೋಷಗಳನ್ನು ಹೇಳಿ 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 ಇಟ್ಟು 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 ಜಾತಕದಲ್ಲಿ ಬರೇ ಇದನ್ನು ನ್ಯೂನ್ಯತೆಯನ್ನು ತುಂಬ್ಕೊಂಡ್ಬಿಟ್ಟಿದ್ದೀವಿ. ವಿಶೇಷವಾಗಿ ನಮಗೆ ಚಂದ್ರನ ಸ್ಥಾನವನ್ನು ನೋಡ್ತಕ್ಕಂಥದ್ದು ಯಾವ ಲಗ್ನದ ಆಧಾರದ ಮೇಲೆ. ಇಲ್ಲಿ ರಾಶಿ ಅಂತಕ್ಕಂಥದ್ದಿಲ್ಲ, ನಾನು ರಾಶಿಯಲ್ಲಿ ಮಾಡಿದ್ದೇನೆ, ಯಾವ ಯಾವ ರಾಶಿಯಲ್ಲಿದ್ದಾಗ ಅವ್ರಿಗೆ ಯಾವ ಯಾವ ಸಮಸ್ಯೆ ಇರುತ್ತೆ ಅಂತಕ್ಕಂಥದ್ದನ್ನು ನಿಮಗೆ ಹೇಳಿದ್ದೇನೆ. ಆದರೆ ವಿಶೇಷವಾಗಿ ನಾವು ಲಗ್ನದಿಂದ ಚಂದ್ರವನ್ನು ನೋಡಿದಾಗ ಯಾವ ಸ್ಥಾನದಲ್ಲಿ ಲಗ್ನದಲ್ಲಿದೆಯೋ, ಧನಸ್ಥಾನ ಎರಡರ ಸ್ಥಾನದಲ್ಲಿದೆಯೋ, ಮೂರರ ಸ್ಥಾನದಲ್ಲಿದೆಯೋ, ನಾಲ್ಕರ ಸ್ಥಾನದಿದೆಯೋ, ಲಗ್ನದಲ್ಲಿ ಕೇಂದ್ರಗಳಲ್ಲಿದೆಯೋ, ಎಲ್ಲಿದೆ ಚಂದ್ರಗಳನ್ನು ನೋಡಿ ಲಗ್ನದಲ್ಲಿ ಆಧಾರಿತವನ್ನು ಮಾಡಿ ಅವರ ಮನಸ್ಥಿತಿ, ಅವರ ಜೀವನ ಶೈಲಿ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನಾವು ನೀಟಾಗಿ ತಿಳ್ಕೊಬೋದು. ಭಾಳ ಅಕ್ಯುರೇಟಾಗಿ ಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೋಸ್ಕರ ಎಲ್ಲ ಮಹರ್ಷಿಗಳು ಚಂದ್ರನನ್ನು ನೋಡಿ ಇವರು ಯಾವ ರೀತಿಯಾದ ಬದುಕನ್ನು ಸಾಗಿಸ್ತಾನೆ, ಯಾವ ರೀತಿ ಇರ್ತಾನೆ ಈತ ಮನುಷ್ಯ, ಯಾವುದರಲ್ಲಿ ಪ್ರಾಮುಖ್ಯತೆಯನ್ನು ಕೊಡ್ತಾನೆ ಅಂತಕ್ಕಂಥದ್ದನ್ನು ಮಹರ್ಷಿಗಳು ನಮಗೆ ತಿಳಿಸಿರ್ತಕ್ಕಂಥದ್ದು.
ಬಂಧುಗಳೇ, ನಾವು ಒಂದೊಂದಾಗಿ ನೋಡೋಣ. ಇವತ್ತಿನ ಸಂಚಿಕೆಯಲ್ಲಿ 1ರಿಂದ 6 ಮನೆಗಳಲ್ಲಿ ಚಂದ್ರ ಇದ್ದಾಗ ಅವರ ಮನಸ್ಥಿತಿ, ಅವರ ಬಿಹೇವಿಯರು ಯಾವ ರೀತಿ ಇರುತ್ತೆ, ಮತ್ತು ಅವರ ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ಯಾವುದರಲ್ಲಿ ಸಮಸ್ಯೆಯನ್ನು ತಂದು ಕೊಡ್ತಾರೆ ಅಂತಕ್ಕಂಥದ್ದನ್ನು ನೋಡೋಣ. ತದನಂತರ ನಾಳಿನ ಸಂಚಿಕೆಯಲ್ಲಿ 7ರಿಂದ 12 ಮನೆಗಳ ಫಲಗಳನ್ನು ನಿಮಗೆ ಹೇಳ್ತೇನೆ. 1ರಿಂದ 6ನೇ ಮನೆ ಫಲಗಳಲ್ಲಿ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಲಗ್ನದಲ್ಲಿ ಚಂದ್ರ ಇದೆ ಎಂದಾಗ, ನಮಗೆ ಲಗ್ನದಲ್ಲೇ ಚಂದ್ರ ಸ್ಥಿತವಾಗಿದ್ದಾಗ ತನ್ನ ಲಗ್ನ ಇದ್ದ ಅಸೆಂಡೆಂಟ್ ಅಂತ ಕರೆದ್ವಿ. ತನ್ನ ಒಂದು ಸೌಕರ್ಯಕ್ಕೋಸ್ಕರ ತನ್ನ ಬಗ್ಗೆ ಆಲೋಚನೆಗಳು ಜಾಸ್ತಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಜಾಸ್ತಿ ಇರುತ್ತೆ. ಹಾಗೆ ಅವರು ಒಂಟಿತನವನ್ನು ಕಾಡ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿ ಇರುತ್ತೆ ಲಗ್ನದಲ್ಲಿ ಚಂದ್ರ ಇದ್ದಾಗ. ನೋಡಿ, ಲಗ್ನದಲ್ಲಿ ಎಲ್ಲೇ ಯಾವುದೇ ರಾಶಿಯಲ್ಲಿ ನೀಚ ರಾಶಿಯಲ್ಲಿದ್ದರೂ ಕೂಡ ಅದು ನೀಚಭಂಗ ರಾಜಯೋಗ ಅಂತ ಕರೆದ್ವಿ. ಲಗ್ನದಲ್ಲಿ ಯಾವುದೇ ಗ್ರಹ ಲಗ್ನದಲ್ಲಿದ್ದಾಗ, ನೀಚ ಸ್ಥಾನದಲ್ಲಿದ್ದಾಗ ಅದು ನೀಚಭಂಗ ರಾಜಯೋಗ ಆಗೋಗುತ್ತೆ. ಇಲ್ಲಿ ಚಂದ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶಗಳನ್ನ ನೋಡುತ್ತೆ. ನಾವು ಶುಕ್ಲ ಪಕ್ಷ ಹಾಗೆ ಕೃಷ್ಣ ಪಕ್ಷ ಅಂತ ಕರಿತೀವಿ. ಎರಡೂ ಎಕ್ಸ್ಟ್ರೀಮ್ ಲೆವೆಲನ್ನು ಚಂದ್ರ ಕಾಣುತ್ತೆ. ಒಂದು ರೀತಿಯಾಗಿ ಬಹಳ ಸೌಮ್ಯವಾಗಿರ್ತಕ್ಕಂಥ ಗುಣಧರ್ಮ ಇರುತ್ತೆ, ಒಂದು ರೀತಿಯಾಗಿ ವೈಲೆಂಟಾಗಿ ಬಿಹೇವಿಯರ್ ಕೂಡ ಇರ್ತದೆ. ಒಂಟಿತನ ಲಗ್ನದಲ್ಲಿದ್ದಾಗ ಕಾಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ವಿಶೇಷವಾಗಿ ಇನ್ನೊಂದು ವಿಚಾರ ನಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ಲಗ್ನದಲ್ಲೇ ಚಂದ್ರ ಇದ್ದರೆ ಅವರು ಒಂದು ರೀತಿಯಾಗಿ ಒಂದು ಜೀವನದಲ್ಲಿ ಕಷ್ಟ ನಷ್ಟಗಳು ಬಂದರೂ ಕೂಡ ಕಾಂಪ್ರಮೈಸಿಂಗ್ ಆಗಿ ಹೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಲಗ್ನದಲ್ಲೇ ಚಂದ್ರ ಇದ್ದಾಗ ಏನೇ ಕಷ್ಟ ನಷ್ಟಗಳು ಬಂದರೂ ಅದನ್ನು ತಡ್ಕೊಳ್ತಕ್ಕಂಥ ಕೆಪಾಸಿಟಿ, ಅದಕ್ಕೆ ಹೊಂದ್ಕೊಳ್ಕೊಳ್ತಕ್ಕಂಥ ಕೆಪಾಸಿಟಿ ಜಾಸ್ತಿ ಆಗ್ಬಿಡುತ್ತೆ. ಲಗ್ನದಲ್ಲಿ ಚಂದ್ರ ಇದ್ದಾನೆ, ಕಷ್ಟಗಳು ಜಾಸ್ತಿ ಇದೆ, ಏನು ತೊಂದರೆ ಇಲ್ಲಪ್ಪ, ಒಂದು ಕಾಂಪ್ರಮೈಸಿಂಗ್ ಆಗಿ ಹೋಗ್ಲಿ ಬಿಡು, ಏನೋ ಒಂದು ಆಗೋಯ್ತು, ಜೀವನ ಇದೇ ರೀತಿ ಇರುತ್ತೆ, ನೋ ಪ್ರಾಬ್ಲಮ್, ಅದಕ್ಕೆ ಅಡ್ಜಸ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಚಂದ್ರ ಲಗ್ನದಲ್ಲಿದ್ದಾಗ ಸ್ವಲ್ಪ ಅವ್ರಿಗೆ ಈ ರೀತಿಯಾದಂಥ ಒಂದು ಆಟಿಟ್ಯೂಡ್ಸ್ ಜಾಸ್ತಿ ಇರುತ್ತೆ. ಆದರೆ ಹಣದ ವಿಚಾರವಾಗಿ ಅಷ್ಟೊಂದು ಸರಿಯಾಗಿ ಆಲೋಚನೆ ಮಾಡೋದಿಲ್ಲ. ಹಣದ ವಿಚಾರವಾಗಿ, ಯಾಕೆಂದರೆ ಎರಡನೇ ಭಾವಕ್ಕೆ ವ್ಯಯ ಆಗಿರೋದ್ರಿಂದ ಹಣದ ವಿಚಾರವಾಗಿ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಕಡಿಮೆ ಕಡಿಮೆ ಪ್ರಾಮುಖ್ಯತೆ ತನ್ನ ಒಟ್ಟಿಗೆ. ಹಾಗಾಗಿ ಇನ್ನೊಂದು ವಿಚಾರ, ಇವರು ಒಂಟಿತನವನ್ನು ಜಾಸ್ತಿ ಬಯಸ್ತಾರೆ. ಯಾರೊಟ್ಟಿಗೆ ಬೆರೆತಕ್ಕಂಥದ್ದು, ಆಗ ಯಾರೊಟ್ಟಿಗೆ ಹೋಗಿ ಅಲ್ಲೇ ಒಂದು ಡಿಸ್ಕಷನ್ನು, ಮತ್ತೊಂದು ಜಾಸ್ತಿ ಒಂದು ರೀತಿಯಾಗಿ ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಸನ್ನಿವೇಶಗಳು, ಒಂಟಿಯಾಗಿ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸುತ್ತೆ. ಅವ್ರಿಗೆ ಅದರಲ್ಲೇ ಸುಖವನ್ನು ಜಾಸ್ತಿ ಕೊಡುತ್ತೆ. ಇದು ಲಗ್ನದಲ್ಲಿ ಒಂದನೇ ಭಾವದಲ್ಲಿ ಚಂದ್ರ ಇದ್ದಾಗ ಅವರ ಪರಿಸ್ಥಿತಿ ಇರುತ್ತೆ. ಅದೇ ರೀತಿ ಲಗ್ನದಿಂದ ಎರಡನೇ ಭಾವದಲ್ಲಿ ಚಂದ್ರ ಇದೆ, ಅವ್ರಿಗೆ ಕುಟುಂಬದಲ್ಲಿ ಒಂದು ರೀತಿಯಾಗಿ ಯಾವುದೇ ಪ್ರಾಧಾನ್ಯತೆ ಸಿಗೋದು ಕಷ್ಟ ಆಗುತ್ತೆ. ಹಾಗೆ ಮಾತಿನಲ್ಲಿ ಹಿಡಿತಾ ಇರೋದು ಸ್ವಲ್ಪ ಕಡಿಮೆ. ಒಂದು ರೀತಿಯಾಗಿ ಬೆಳಗ್ಗೆ ಒಂದು ಮಾತಾಡಿದ್ರೆ ಆಲೆ ಮತ್ತೆ ಇನ್ನೊಂದು ಮಾತನ್ನು ಬೇರೆ ಬೇರೆ ವಿಚಾರಗಳಾಗ್ಬಿಡುತ್ತೆ. ಏನೋ ಅವ್ನ ಮಾತಲ್ಲೇ ಹಿಡಿತಾ ಇಲ್ಲಪ್ಪ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಎರಡನೇ ಮನೆಯಲ್ಲಿ ಚಂದ್ರ ಇದ್ದಾಗ ಒಂದು ರೀತಿಯಾಗಿ ಹಣದಲ್ಲಿ ಚಂಚಲತೆ ಜಾಸ್ತಿ ಇರುತ್ತೆ. ಹಣದ ವಿಚಾರವಾಗಿ ನೋಡೋದಾದರೆ ಹಣವನ್ನು ತುಂಬ ಚಂಚಲತೆ, ಒಂದು ರೀತಿಯಾಗಿ ಅತಿಯಾಗಿ ದುಡಿಬೋದು, ಇಲ್ಲ ಕಳಿಬೋದು, ಈ ರೀತಿಯಾದಂಥ ಹಣದ ವ್ಯಾಮೋಹನೇ ಇರ್ತಕ್ಕಂಥದ್ದು ಕಡಿಮೆ ಆಗ್ಬಿಡುತ್ತೆ ಅವ್ರಿಗೆ ಅಷ್ಟೊಂದು. ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ಸಾಂಸಾರಿಕ ಜೀವನದಲ್ಲೇ ಆಗಲಿ ಸಾಮರಸ್ಯಗಳು ಸಿಗ್ತಕ್ಕಂಥದ್ದು ಸ್ವಲ್ಪ ಕಷ್ಟ. ಎರಡನೇ ಮನೆಯಲ್ಲಿ ಚಂದ್ರ ಇದ್ದರೆ ಒಂದು ರೀತಿಯಾಗಿ ಬಾಂಡಿಂಗ್ ನೇಚರು ಸಾಂಸಾರಿಕ ಜೀವನದಲ್ಲಿ ಅಷ್ಟು ಇಷ್ಟಪಡೋದಿಲ್ಲ. ಒಂದು ಅವ್ರದ್ದೇ ಆದಂಥ ಒಂದು ಆಟಿಟ್ಯೂಡ್ ಜಾಸ್ತಿ ಇರುತ್ತೆ, ಒಂದು ಫ್ಯಾಸಿನೇಟಿಂಗ್ ಸ್ವಭಾವ ಬರ್ತಕ್ಕಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಎರಡನೇ ಮನೆಯಲ್ಲಿ ಚಂದ್ರ ಇದ್ದಾಗ ಆಹಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಅವ್ರೇನು ಅಂದರೆ ಸ್ವಲ್ಪ ಒಳ್ಳೆಯ ಆಹಾರ ಪದ್ಧತಿಯನ್ನು ಅನುಸರಣೆ ಮಾಡ್ತಾರೆ. ಕ್ರಿಯೇಟಿವ್ ಒಂಥರ ಭಾಳ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಆಹಾರಗಳನ್ನು ತಿನ್ನಕ್ಕೆ ಬಯಸ್ತಾರೆ. ಒಂದು ರೀತಿಯಾದ ಆಹಾರಗಳನ್ನು ವೇಸ್ಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗುತ್ತೆ. ಎರಡು ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದಾದರೆ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷಗಳನ್ನು ತಗೊಂಡಾಗ ಒಬ್ಬೊಬ್ಬರು ತುಂಬ ವೈಲೆಂಟು ಅಥವಾ ಮಾತಲ್ಲಿ ಸರಿಯಾದಂಥ ಒಂದು ಕನ್ಸಿಸ್ಟೆನ್ಸಿ ಇಲ್ಲದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ಈ ಎರಡನೇ ಭಾವದಲ್ಲಿ ಚಂದ್ರ ಇದ್ದಾಗ ಕೊಡುತ್ತೆ. ಮೂರನೇ ಭಾವದಲ್ಲಿ ಚಂದ್ರ ಇದ್ದಾಗ ಖಂಡಿತ ಮೂರನೇ ಭಾವದಲ್ಲಿ ಇವರು ಗುಂಪಿನಲ್ಲಿ ಗೋವಿಂದ ಅಂತಕ್ಕಂಥವ್ರು. ಗುಂಪಲ್ಲಿದ್ದಾಗ ಧೈರ್ಯ ಪರಾಕ್ರಮವನ್ನು ಚೆನ್ನಾಗಿ ತೋರಿಸ್ಬಿಡ್ತಾರೆ. ಜೊತೆಗೆ ಈ ಚಂದ್ರನ ಒಂದು ಸ್ಥಾನವನ್ನು ನೋಡಿದಾಗ ಚಂದ್ರನ ಜೊತೆ ಯಾರಾದರೂ ಒಂದು ಗ್ರಹ ಇದ್ದರೆ, ಎಕ್ಸ್ಪೆಷಲಿ ರಾಹುಕೇತುಗಳನ್ನು ಬಿಟ್ಟು ಯಾವುದಾದ್ರೂ ಒಂದು ಗ್ರಹ ಇದ್ದರೆ ಅದಕ್ಕೆ ಬಲ ಜಾಸ್ತಿ ಆಗಿಬಿಡುತ್ತೆ. ಅಥವಾ ಯಾವುದಾದ್ರೂ ಗ್ರಹ ವೀಕ್ಷಣೆ ಆದರೂ ಇರಬೇಕು. ಒಬ್ಬಂಟಿಯಾಗಿರ್ತಕ್ಕಂಥ ಚಂದ್ರ ಅಷ್ಟು ಉತ್ತಮ ಫಲಗಳನ್ನು ಕೊಡೋದು ಕಷ್ಟ ಆಗುತ್ತೆ. ಇದು ಜ್ಯೋತಿಷ್ಯದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಅದು ಕೇಮದ್ರುಮ ಯೋಗ, ಆಲ್ರೆಡಿ ಕೇಮದ್ರುಮ ಯೋಗದ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೇನೆ. ಚಂದ್ರ ಮೂರನೇ ಸ್ಥಾನದಲ್ಲಿ, ಲಗ್ನದಿಂದ ಮೂರರ ಸ್ಥಾನದಲ್ಲಿದ್ದಾಗ ಅವರು ಗುಂಪಲ್ಲಿ ಜಾಸ್ತಿ ಒಂದು ಬಲ ಇರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಗುಂಪನ್ನು ಬಿಟ್ಟು ಧೈರ್ಯ ಪರಾಕ್ರಮವನ್ನು ಖಂಡಿತವಾಗಿ ತೋರಿಸೋದಿಲ್ಲ. ಅವರು ಎಂಥ ಬಾಡಿ ಬಿಲ್ಡರ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆದರೆ ಈ ಮೂರರ ಭಾವದಲ್ಲಿರ್ತಕ್ಕಂಥ ಚಂದ್ರ ಒಂದಷ್ಟು ಸಮಯವನ್ನು ಯಾವ ರೀತಿ ಜನ ಗುಂಪಲ್ಲಿ ಒಂದು ಧೈರ್ಯವನ್ನು ತೋರಿಸ್ತಕ್ಕಂಥದ್ದು, ಹಾಗಾಗಿ ಒಂದು ರೀತಿ ತಿರುಗಾಟಗಳನ್ನು ಇಷ್ಟಪಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆದರೆ ಒಂದು ರೀತಿ ನೋಡಿದಾಗ ಕ್ರಿಯೇಟಿವ್ ಮೈಂಡ್ ತುಂಬ ಜಾಸ್ತಿ ಇರ್ತಕ್ಕಂಥ, ಕ್ರಿಯೇಟಿವ್ ಅಂದರೆ ಈ ಒಂದಷ್ಟು ಮೀಡಿಯಾದಲ್ಲಿ ತುಂಬ ಒಂದಷ್ಟು ಸೊಫಿಸ್ಟಿಕೇಟೆಡ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದು. ಚಂದ್ರ ಮೂರನೇ ಭಾವದಲ್ಲಿದ್ದಾಗ ನೀವು ನೋಡ್ಕೊಳ್ಳಿ, ಲಗ್ನದಿಂದ ಎಷ್ಟನೇ ಮನೆಯಲ್ಲಿದೆ ಚಂದ್ರ, ಮೂರರ ಭಾವದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಧೈರ್ಯ ಕಡಿಮೆ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಧೈರ್ಯ ಅಷ್ಟೊಂದು ಧೈರ್ಯ ಇರೋದಿಲ್ಲ. ಜೊತೆಗಳು ಜಾಸ್ತಿ ಸಮೂಹ ಇದ್ದರೆ ಮಾತ್ರ ಅವರು ಆ ಒಂದು ಸಮೂಹದಲ್ಲಿ ಜಾಸ್ತಿ ಒಂದು ಧೈರ್ಯವನ್ನು ಕೊಡ್ತಕ್ಕಂಥದ್ದು. ಯಾರಾದರೂ ಜೊತೆಲಿರ್ತಕ್ಕಂಥದ್ದಿದ್ರೆ ನಾನು ಮಾಡಿ ತೋರಿಸ್ತೇನೆ ಅಂತಕ್ಕಂಥ ಎಲ್ಲ ಒಂದು ಆಟಿಟ್ಯೂಡ್ ಜಾಸ್ತಿ ಇರುತ್ತೆ. ಅದೇ ಚಂದ್ರ ನಾಲ್ಕರ ಭಾವದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ನಾಲ್ಕರ ಭಾವದಲ್ಲಿ ಸ್ವಲ್ಪ ಚಂದ್ರ ದಿಗ್ಬಲ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು, ಮನಸ್ಸು ಒಂದೇ ರೀತಿಯಾಗಿರೋದಿಲ್ಲ. ನೋಡಿ, ಲಗ್ನದಿಂದ ನಾಲ್ಕನೇ ಭಾವದಲ್ಲಿದ್ದಾಗ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಲಗ್ನ ನಾಲ್ಕರ ಭಾವದಲ್ಲಿದ್ದಾಗ, ಲಗ್ನದಿಂದ ಚಂದ್ರ ನಾಲ್ಕನೇ ಭಾವದಲ್ಲಿದ್ದಾಗ ಎಲ್ಲರಿಗೂ ಪ್ರೀತಿಯನ್ನು ಹಂಚಿ, ತಾಯಿ ಪ್ರೀತಿ ಹಂಚಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳೇ ಜಾಸ್ತಿ ಇರುತ್ತೆ. ಹಾಗೆ ಲಗ್ನದಿಂದ ನಾಲ್ಕರ ಭಾವದಲ್ಲಿ ಚಂದ್ರ ಇದ್ದಾಗ ಸ್ವಲ್ಪ ಮಟ್ಟಿಗೆ ಇವರು ಮನೆಯವರ ಡಿಸಿಷನ್ ತಗೊಂಡು ಯಾವುದಾದ್ರೂ ಕೆಲಸಗಳನ್ನು ಮಾಡೋದ್ರಿಂದ ಅವ್ರಿಗೆ ಜೀವನದಲ್ಲಿ ಸಮಸ್ಯೆಯನ್ನು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಂಧುಗಳೇ, ಇವರು ನಾಲ್ಕರ ಭಾವದಲ್ಲಿ ಚಂದ್ರ ಇದ್ದಾಗ ಲಗ್ನದಿಂದ ಇವರು ಸ್ವತಃ ಡಿಸಿಷನ್ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಸ್ವತಃ ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಏನಾದರೂ ಇವರು ಮನೆಗಳ ಎಲ್ಲ ಸಜೆಷನ್, ಯಾಕೆಂದರೆ ನಾಲ್ಕನೇ ಮನೆ ಅಂದರೆ ಮನೆಯ ಸ್ಥಾನ ಕೂಡ ಆಗ್ತದೆ. ಈ ಮನೆಯವರ ಅಭಿಪ್ರಾಯಗಳನ್ನು ತಗೊಂಡಾಗ ಅವರ ವಿಚಾರಗಳು ಸಮಸ್ಯೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ನಾಲ್ಕನೇ ಮನೆ ಚಂದ್ರ ಒಂದು ರೀತಿಯಾಗಿ ಭಾಳ ಈ ಸಮಸ್ಯೆಗೆ ಪ್ರೀತಿಯನ್ನು ಕೊಟ್ಟು ಎಲ್ಲರಿಗೂ ಪ್ರೀತಿಯನ್ನು ಹಂಚಿ ಸಮಸ್ಯೆಯನ್ನು ತಂದಿಟ್ಕೊಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಮನೆಯವ್ರಿಗೂ ಪ್ರೀತಿಯನ್ನು ಕೊಟ್ಟು ಕೊಟ್ಟು ಇವ್ರಿಗೆ ಸಫರ್ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಹಾಗೆ ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಚಂದ್ರ ಇದೆ ಅಂತ ನೋಡೋಣ. ಪಂಚಮ ಸ್ಥಾನದಲ್ಲಿ ಚಂದ್ರ ಇದ್ದಾಗ ಒಂದು ರೀತಿ ಡಿಸೈರ್, ತುಂಬ ಕನಸುಗಳನ್ನು ಕಾಣ್ತಕ್ಕಂಥದ್ದು ಜಾಸ್ತಿ. ಆ ರೀತಿ ಮಾಡಬೇಕು, ಈ ರೀತಿ ಆಗಬೇಕು ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆದರೆ ನಮ್ಮ ಜಾತಕದಲ್ಲಿ ಸಪೋರ್ಟ್ ಇದೆಯಾ, ಚಂದ್ರನಿಗೆ ಏನಾದರೂ ಸಪೋರ್ಟ್ ಇದೆಯಾ, ಬಲ ಜಾಸ್ತಿ ಇದೆಯಾ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಇವರು ಬರೀ ಜಾಸ್ತಿ ಕನಸುಗಳ ಲೋಕದಲ್ಲೇ ಜಾಸ್ತಿ ಕಳೀಬೋದು. ನಾನು ಆ ರೀತಿ ಆಗ್ಬೋದಾಗಿತ್ತು, ಈ ರೀತಿ ಆಗ್ಬೋದಾಗಿತ್ತು, ನಾವು ಕ್ರಿಯೇಟರ್ ಆಗ್ಬೋದಾಗಿತ್ತು, ಫ್ಯಾಷನ್ ಆಗ್ಬೋದಾಗಿತ್ತು, ಫ್ಯಾಷನ್ ಈ ಬರೀ ಫ್ಯಾಷನ್ ವರ್ಡ್ಸ್ ಅಂತ ಕರಿತೀವಿ. ಇದೇ ರೀತಿಯಾದಂಥ ಆಟಿಟ್ಯೂಡ್ಸ್ ಜಾಸ್ತಿ ಇರುತ್ತೆ. ಪಂಚಮದಲ್ಲಿರ್ತಕ್ಕಂಥ ಚಂದ್ರ ಒಂದು ರೀತಿಯಾಗಿ ಆರೋಗ್ಯದ ಸಮಸ್ಯೆಯಲ್ಲಿ ಉತ್ತಮವಾದರೂ ಕೂಡ ಒಂದು ರೀತಿಯ ಆಲೋಚನಾ ಶಕ್ತಿ ಅವ್ರಿಗೆ ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಬರೀ ಕನಸು ಕಾಣ್ತಕ್ಕಂಥ ಕನಸುಗಳ ಲೋಕದಲ್ಲೇ ಜಾಸ್ತಿ ಇರ್ತಾರೆ. ಯಾವಾಗಲೂ ಕೂಡ ಈ ಕ್ರಿಯೇಟಿವ್ ಆಗಿರ್ತಕ್ಕಂಥ ಮನಸ್ಥಿತಿ ಜಾಸ್ತಿ ಬರುತ್ತೆ. ಪಂಚಮ ಸ್ಥಾನ ಏನೇನಿದೆಯೋ ಮಕ್ಕಳ ಸ್ಥಾನ ಆಗಿರ್ಬೋದು, ಒಂದು ರೀತಿಯಾಗಿ ಇಲ್ಲಿ ಪಂಚಮ ಸ್ಥಾನವನ್ನು ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಸೂರ್ಯನ ಒಂದು ಅಂಶ ಬರುತ್ತೆ. ಈ ಸೂರ್ಯನ ಅಂಶ ಬಂದಾಗ ಸೂರ್ಯ ಆಕ್ಟಿವೇಟ್ ಆದಾಗ ಮಾತ್ರ ಇವರ ಡಿಸೈರ್ಗೆ ಒಂದು ರೀತಿಯಾಗಿ ಬೆಲೆ ಸಿಗುತ್ತೆ. ಇಲ್ಲಾಂದರೆ ಬರೇ ಕನಸುಗಳನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ನಿರ್ಮಾಣ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಕ್ರಿಯೇಟಿವ್ ಫೀಲ್ಡಲ್ಲಿ ಸ್ವಲ್ಪ ಮಟ್ಟಿಗೆ ಇವರಿಗೆ ಜಾಸ್ತಿ ಒಲವಿರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಚಂದ್ರ ಆರರ ಮನೆಯಲ್ಲಿದ್ದಾಗ, ಲಗ್ನದಿಂದ ಆರರ ಮನೆಯಲ್ಲಿದ್ದಾಗ ನೋಡೋಣ. ಆರರ ಮನೆಯಲ್ಲಿದ್ದಾಗ ಖಂಡಿತ ಇವರಂಥ ಜಿಪುಣರು ಯಾರೂ ಇಲ್ಲ.
ಹಣದ ವಿಚಾರವಾಗಿ ನೋಡೋದಾದ್ರೆ ಹಣ ಸಂಪಾದನೆ ಅಷ್ಟೊಂದು ಉತ್ತಮ ಅಲ್ಲದಿದ್ರೂ ಕೂಡ ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದೇ ಆಗಲಿ ಮತ್ತೊಬ್ಬರಿಗೆ ಆಗಲಿ ಏನು ಸಹಾಯ ಮಾಡ್ತಕ್ಕಂಥದ್ದು ಖಂಡಿತ ಇಲ್ಲ. ಸ್ವಾರ್ಥ ಬುದ್ಧಿ, ಸ್ವಲ್ಪ ಜಲಸ್ ಬುದ್ಧಿ ಇರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸ್ವಲ್ಪ ತುಂಬ ಜಲಸಿ, 1 ರೂಪಾಯಿ ಕೂಡ ಖರ್ಚು ಮಾಡ್ದಲೇ ಇರ್ತಕ್ಕಂಥದ್ದು ಸನ್ನಿವೇಶಗಳು ಚಂದ್ರ ಆರನೇ ಮನೆಯಲ್ಲಿದ್ದಾಗ ತೋರಿಸುತ್ತೆ. ಚಂದ್ರ ಆರನೇ ಮನೆಯಲ್ಲಿದ್ದಾಗ ಅಷ್ಟೊಂದು ಉತ್ತಮ ಫಲಗಳನ್ನು ಕೊಡಲ್ಲ, ಒಂದು ರೀತಿಯಾಗಿ ಸ್ವಾರ್ಥ ಬುದ್ಧಿ ಆಗ್ತದೆ. ಇನ್ನೊಂದು ವಿಶೇಷವಾಗಿ ನಾವು ನೋಡೋದಾದರೆ ಇವರು ವರ್ಷ 35 ಆದ ಮೇಲೆ, ಒಂದು 35 32 ಆದ ಮೇಲೆ ಪ್ರಬುದ್ಧಮಾನವಾದಂಥ ಬುದ್ಧಿ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಮಟ್ಟಿಗೆ ಇವ್ರಿಗೆ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಮಯ ಇರುತ್ತೆ. ಜೊತೆಗೆ ಚಂದ್ರ ಆರನೇ ಮನೆಯಲ್ಲಿದ್ದಾಗ ಹಣದ ವಿಚಾರವಾಗಿ ಬಹಳಷ್ಟು ಈ ಏನು ಜಿಪುಣತನವನ್ನು ತೋರಿಸ್ತಕ್ಕಂಥದ್ದು, ಸರಿ ಯಾರಿಗೂ ಸಹಾಯ ಮಾಡ್ದಲೇ ಇರ್ತಕ್ಕಂಥದ್ದು, ಸ್ವಾರ್ಥ ಬುದ್ಧಿ ಕೂಡ ಈ ಆರನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಅಷ್ಟು ಉತ್ತಮ ಅಲ್ಲ. ಆರನೇ ಮನೆಯಲ್ಲಿರ್ತಕ್ಕಂಥದ್ದು ಯಾರಿಗೂ ಸಹಾಯವನ್ನು ಕೂಡ ಮಾಡ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇಷ್ಟು ಕೂಡ ಲಗ್ನದಿಂದ ಆರನೇ ಭಾವದಲ್ಲಿ ಚಂದ್ರನ ಸಂಚಾರ. ನಿಮ್ಮ ಲಗ್ನವನ್ನು ನೋಡ್ಕೊಳ್ಳಿ, ಯಾವುದು ಲಗ್ನ, ಲಗ್ನದಿಂದ ಕೌಂಟ್ ಮಾಡ್ಕೊಳ್ಳಿ ಎಲ್ಲಿದೆ ಅಂತ ಚಂದ್ರವನ್ನು ನೋಡ್ಕೊಳ್ಳಿ. ಇದೇ ರೀತಿಯಾದಂಥ ಆಟಿಟ್ಯೂಡ್ಸ್ ಅವ್ರಲ್ಲ 100% ಯಾವುದರಲ್ಲಿ ನ್ಯೂನತೆ ಇದೆ, ಯಾವುದರಲ್ಲಿ ಒಂದು ಸೊಫಿಸ್ಟಿಕೇಟೆಡ್ ನೇಚರ್ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದೇನೆ. ಚಂದ್ರನನ್ನು ನೋಡಿ, ಚಂದ್ರನನ್ನು ಬಲ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಚಂದ್ರವನ್ನು ಯಾರು ಹೋಲ್ಡ್ ಮಾಡ್ಕೊಳ್ತಾರೋ ಅವರು ಜೀವನದಲ್ಲಿ ಸಾಧನೆಯನ್ನು ಮಾಡ್ಕೊಳ್ತಾರೆ. ಇದಕ್ಕೆ ಏಕೈಕ ಶಿವನ ತಲೆಯ ಮೇಲೆ ಅರ್ಧ ಚಂದ್ರಾಕೃತಿಯಾಗಿ ಚಂದ್ರವನ್ನು ನೋಡಿದ್ದೇವೆ. ಶಿವ ಏಕೈಕವಾಗಿ ಚಂದ್ರನ ಹಿಡಿದಿರ್ತಕ್ಕಂಥ ದೇವತೆ. ಚಂದ್ರನನ್ನು ನೀವು ಭಾಳ ಚೆನ್ನಾಗಿ ಮಾಡ್ಕೋಬೇಕು ಅಂದರೆ ಶಿವನ ಧ್ಯಾನವನ್ನು ಮಾಡೋದು, ಪಂಚಾಕ್ಷರಿ ಮಂತ್ರವನ್ನು ಧ್ಯಾನ ಮಾಡೋದು, ಅಥವಾ ಓಂಕಾರವನ್ನು ಪಠಣೆ ಮಾಡೋದ್ರಿಂದ ನೀವು ಚಂದ್ರನನ್ನು ಹಿಡಿದಿಟ್ಟುಕೊಡ್ತಕ್ಕಂಥ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇಷ್ಟು ಕೂಡ ಚಂದ್ರ 1ರಿಂದ 6ನೇ ಸಂಚಾರದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ 7ರಿಂದ 12ರ ಭಾವದಲ್ಲಿ ಚಂದ್ರ ಯಾವ ರೀತಿಯಾದಂಥ ಮನಸ್ಥಿತಿ ಇರುತ್ತೆ ತಿಳಿಸ್ಕೊಟ್ಟಿರ್ತೇನೆ. ನೋಡ್ತಾ ಇರಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.